ಥೂ ನಾವು ನಾಡ ಅರ್ಧ ಎಕರೆ ಹೊಲ ಎಲ್ಲ ಪ್ಲಾಟ್ ಹಾಕೀನಿ, ಒಂದೇ ಪ್ಲಾಟ್ ಉಳಿದಿತ್ತು, ಪರ್ಸೆ ಕೊಟ್ಟಿನಿ. ಅದಕ್ಕೆ ಪುಷ್ಪನು ಕಣ್ಣು ಹಾಕ್ಯಾಳ ಆ ಪ್ಲಾಟಿನ ಮ್ಯಾಗ. ಏನು ಪರ್ಸ್ಯಾಗ ಬಿಡಿಸಿ ಪುಷ್ಪ ಕೂಡ್ಲ್ಯೋ, ಏನು ಪರ್ಸ್ಯಾಗೆ ಇರ್ಲ್ಯೋ? ಪರ್ಸೆ ಏನು ಕೊಡ್ತಾನ ಬಗರಿ? ಪುಷ್ಪ ಟೈಮ್ ಟೈಮ್ನಾಗ ಕೊಡ್ತಾಳ್ರಿ. ನಾ ಇನ್ನ ಮಕ್ಕೊಂಡಿರ್ತೀನಿ, ಹಾಸಿಗ್ಯಾಗ ಬಂದು ಎಬ್ಬಿಸಿ ಕೊಟ್ಟು ಹೋತಾಳ. ಇವ ಪರ್ಸೆ ಏನು ಕೊಡ್ತಾನ? ನಾವು ಒಂದು ತಿಂಗಳಾಗಲ್ಲ, ಒಂದು ತಿಂಗಳು ಬೇರೆನೇ ನಾವ ಹೇಳ್ತಾನ. ನಮ್ಮ ಆಯಿ ಸತ್ತಾಳ್ರಿ, ನಮ್ಮ ಮುತ್ಯ ಸತ್ತಾನ್ರಿ, ನಮ್ಮ ಅಪ್ಪಗ ಆರಾಮಿಲ್ರಿ, ನಮ್ಮ ಅವ್ವಗ ಆರಾಮಿಲ್ರಿ. ಈ ಮಗನ್ ಕ್ಯಾನ್ಸಲ್ ಮಾಡಿ ಪುಷ್ಪಾಗೆ ಕೂಡ್ಲಿ ಏನ ತಿನ್ನ ನೋಡೋಣ ವಿಚಾರ ಮಾಡ್ತಾ. ಇವತ್ತ ಪರ್ಸೆ ಬರ್ತಾ ಅಂದಾನ, ಪರ್ಸೆ ಬಂದಂದ್ರೆ ಎರಡ್ರಾಗ ಒಂದು ಫೈನಲೇ ಮಾಡಿ ಬಿಡ್ತಾ. ಏನ್ರಿ ನಾವು ದಿನ ಎಟ್ರ ಕದ್ದಿ ಕೇಳದ ಈ ಮಗಂದು ಸಾಕಾಗ್ಯದ. ಈ ಮಗನ ಪರ್ಸೆಂಟ್ ಕೆಲ್ಸಿದು, ಆ ಮಗನಿಗೆ ಪ್ಲಾಟಿನ ತಕರಾರು ಮಾಡ್ಯಾನ, ಹುಡುಗರು ಕರ್ಸ್ಯಾನ ಹೊಡ್ಲಿಕ್ಕ. ಅದೇ ಅಂದನ ನನಗೆ ಅವನ ಈ ಮಗ ಊರಾಗ ಬೆನ್ ಹತ್ತಾವ ಬಡಗಿ ತೊಗೊಂಡು. ಅಲಾವನವನ ನನಗೆ ತಿಕ್ಕ ತಪ್ಪಿಸಿದ್ರಲ್ರಿ ಮಕ್ಳು ಇವರು. ನನ್ನ ಪ್ಲಾಟ್ನಾಗ ನನಗೆ ನಾವು ಚಳಿ ಹಣ್ಣು ತಿನ್ಸಿದ್ರಲ್ಲ. ಅವನ ದನ ಹೊಡ್ಲಿಕ್ಕೆ ಹೋಗ್ಯಾರ, ನಾ ಬೇರೆ ತಿಳ್ಕೊಂಡಿದ್ದ, ನನಗೆ ಹೊಡ್ಲಿಕ್ಕೆ ಬಂದಾರ ಅಂತೇಳಿ. ಏ ಯಾರು ನೋಡಿಲ್ಲ, ಅಲ್ಲೇ ನೋಡ್ತಾರ.
ಹ್ಞೂ, ತೊಂಬತ್ಮೂರು ಪ್ಲಾಟ್ ನಂದೇ. ಯಾವ ಮಗ ಕಲ್ಲ ಪಲ್ಲ ಸರ್ಸ್ಯಾನೇನು ಮತ್ತೆ? ಹ್ಞೂ, ಅದೇನ
ಹಾ ಬಂದಲ್ಲ ಮಗ ಪರ್ಸ್ಯ. ಇವನ್ ಹಕ್ಕಿಕತೆ ಏನದ ಒಮ್ಮೆ ಕೇಳೇ ಬಿಡ್ತಾ.
ನನ್ನ ಪ್ಲಾಟ್ನ್ಯಾಗ ಬರೋ ಯಾವ ಮಗ ಅವ? ಏ ಇವನು ಅವನು.
ಪರ್ಸು ಕಲ್ ತಳಿಗಿಳಿಸು ಪರ್ಸು, ನಿನಗೆ ಕೊಡ್ತೀನಿ ನಾವು ಪ್ಲಾಟ್. ಆ ಪರ್ಸು ತಳಿಗಿಳಿಸು. ಯಾಕ ಏನಾಗ್ಯದ?
ಏನೋ ಪ್ಲಾಟ್ ಬೇರೆದವ್ರಿಗೆ ಕೊಟ್ಟಿರೋ ಸುದ್ದಿ ಬಂದದ ನನಗ.
ಏ ಹಂಗೇನ್ ಆಗಿಲ್ಲ ಅದು. ಅದು ನೋಡು, ಪುಷ್ಪ ಬೆನ್ ಹತ್ಯಾಳ.
ಇಲ್ಲಿ ಪುಷ್ಪ ಇಲ್ಲ ಏನಿಲ್ಲ.
ನನ್ನ ಮಾತರಿ ಕೇಳ್ತೇನು ಒಂಜರ. ಅಲ್ಲಿ ನೋಡು, ಅಗಳ ಒಂದಿಬ್ರು ಯಾರು ಬ ಯಾರಿದ್ರು ಯಾರಿಗೂ ಅವ್ರು ಅಂಜಿಸಿ ನನ್ನ ನನ್ನ ಹಿಂದಿನ ನೀರೇ ಹರ್ಯವ ಕರಿನೀರ. ನೀ ಮತ್ತ ಬಗ್ಗೆ ತಗೊಂಡು ಮತ್ತ ನನ್ನ ಕರಿನೀರ್ ಬಿಡಿಸ್ಬೇಡ. ಪ್ಲಾಟ್ ನಿನ್ನ ಹೆಸರ್ಲೇನದ, ಯಾರ ಹೆಸರ್ಲೇನು ಇಲ್ಲ, ನಿನ್ನ ಹೆಸರ್ಲೇನದ, ನೀ ಏನು ಟೆನ್ಷನ್ ತಗೋಬೇಡ.
ನೋಡ್ರಿ ಮಾಲಕರ, ತೊಂಬತ್ ಮೂರ್ ನಂಬರ್ ಪ್ಲಾಟ್ ನಂದು.
ಹೌದೌದು.
ಈ ಪ್ಲಾಟ್ನ್ಯಾಗ ಯಾವ ಬಂದ ತೊಂಬತ್ನಾಲ್ಕನೇದು ನೀವೇ.
ಹಂಗೇನಾಗಲ್ಲ ಪರ್ಸು, ನಿನ್ನ ಹೆಸರಲ್ಲಿ ಪ್ಲಾಟ. ನೀ ಉತ್ತರ ನಂಗೆ ನೋಡು, ಚೆಕ್ ಮಾಡು, ನಿನ್ನ ಹೆಸರಲ್ಲಿ.
ನಾ ನೋಡು, ಯಾವಾಗ ಕೊಡ್ತೀನಿ ಯಾವಾಗ ತಗೋಬೇಕು.
ಆಯ್ತಾಯ್ತು.
ಹಾ. ಯಾಕತ್ತ ನಾ ಕಂಡ್ರಾಪಟ್ಟಿ ನಮ್ ಬಿಸಿನೆಸ್ ಅದಾವ. ನಿಮ್ಗೆ ಹ್ಯಾಂಗ ಹ್ಯಾಂಗಾರ ಬೇಕು ನಿಮ್ಗೆ ರೊಕ್ಕ?
ಏ ಹೆಂಗಲ್ಲಕ್ಕ ಏನದ, ನೀ ತಿಳಿದ್ ಹೆಂಗ್ ಕೊಡ್ತಿ ಕೊಡುವಲ್ಲ. ನಾ ಏನ್ ನಿನಗ ಬೇಕೇ ಅಂದಿದೇನು ಒಂದಿನ ರೊಕ್ಕ?
ನೋಡ್ರಿ ಮಾಲಕ್ರ, ಇವತ್ತೇನ್ ನನ್ನ ಪ್ಲಾಟ್ನ್ಯಾಗ ಬಂದಿರಿ ಬಂದಿರಿ, ಇನ್ನೇನು ಜೇರ್ ಕರ್ತದ ಕಾಣಿಸದ್ರಿ.
ಹ್ಮ್ ಹ್ಮ್ ಇಲ್ಲ, ನಿನ್ನ ಮಾತಾಡ್ಸ್ಬೇಕಂದಿದ್ದೆ
ನನಗೆ ಮಾತಾಡ್ಸ್ಲಾಕೆ ಹೋಗ್ಬೇಡ್ರಿ ನೀವು. ನಾ ಬಿಲ್ಡಿಂಗ್ ಕಟ್ಟಿ ಯಾವಾಗ ಬಂದ್ ಇರ್ತೀನಿಲ್ಲ ಅವಾಗ ಮಾತಾಡ್ಸ್ರಿ.
ಮತ್ ನೋಡಪ್ಪ, ಮನಿ ಮನಗಂಡ ಕಟ್ಟಸು, ಮತ್ತ ನಮ್ಮ ಗೃಹ ಗೃಹ ಪ್ರವೇಶಕ್ಕೆ ಹೇಳು, ಏನಾರ ತೊಗೊಂಬರ್ತೇವೆ ಗಿಫ್ಟ.
ತರಕತ್ರಿ. ಇದೊಂದ್ ಕಲ್ ತೆಗದ ಆ ಕಡೆ ಹೋಗಿರಲ್ಲ.
ಹೋಗಿಲ್ಲಲ್ಲ ಪರ್ಸು, ನಾವು ನಿನಕ ಹೆಚ್ಚಿನೇನು?
ಹಾ.
ಹೋಗಿಲ್ಲ ಹೋಗಿಲ್ಲ ಪರ್ಸು, ಹೋಗಿಲ್ಲ.
ಹಾ, ಆ ಕಡೆ ದೂರ ಹೋಗಿರಿ.
ಆ ಕಡೆ ಹೋಗಿಲ್ಲಿ.
ಹಾ.
ಹಾ, ಆ ಕಡೆ ಹೋಗಿತ್ತ.
ಗಾಡಿ ತಂದಿರನ?
ತ- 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 ತಂದಿನ ಪರ್ಸು, ತಂದಿನಿ.
ನನಗ್ ಮನಿತನ ಜರ ಡ್ರಾಪ್ ಕೊಡಕತ್ರಿ.
ಏ ಕೊಡ್ತೀನಲ್ಲ ಪರ್ಸು.
ಹಾ.
ಹಾ. ನೋಡ್ ಪರ್ಸು, ಇಲ್ಲಿ ಇರ್ಲೇನು?
ಹಾ, ಇದು ಏನು ತೊಂಬತ್ ಮೂರ್ ಆದಲ್ಲ, ಇದ್ರ ಸುತ್ತಮುತ್ತ ಏನೂ ಇರಬಾರ್ದು.
ಹಾ ಹಾ ಆಯ್ತಾಯ್ತು, ನೀ ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಹಾ.
ಇದು ನೋಡು, ನಾಳೆ ಮುಂಜಾನೆ ಒಂದ್ ಆಳ್ ಹಚ್ಚಿ ಏನ ಎಲ್ಲ ಇವತ್ತೆಲ್ಲ ಕಂಟಿ ಪಿಂಟಿ ಎಲ್ಲ ಕಡಿಸಿ ಬಿಡ್ತಾ.
ಮಂದಿ ಪ್ಲಾಟ್ ಹೆಂಗ್ ಇರ್ತಾವ ಗೊತ್ತಿಲ್ಲ, ನನ್ನ ಪ್ಲಾಟ್ ಮಾತ್ರ ಸ್ವಚ್ಛ
ಹಾ. ಸ್ವಚ್ಛ ಇರ್ಬೇಕು. ಹ್ಮ್ ಹ್ಮ್ ಮಾಡ್ತೇನೆ ಪರ್ಸು, ನೀ ಎಷ್ಟು ಇದು ಮಾಡ್ಕೊಳಕತ್ತಿದಿ, ಮಾಡ್ತೀನಿ, ಕಂಟಿನ್ಯೂ ಕಡಿತೀನಿ, ನೀ ಹೇಳಿದ ಎಲ್ಲ ಕೆಲಸ ಮಾಡ್ತೀನಿ.
ಹಾ, ನೋಡು.
ಯಾಕಂದ್ರ ಈ ಪ್ಲಾಟಿನ ಮಾಲಕಿ ನೀ.
ಹಾ, ಅಂದ್ರಲ್ಲ ಈ ಮಾತ. ಯಾಕಂದ್ರ ಇವೆಲ್ಲ ಸ್ವಚ್ಛ ಇರ್ಬೇಕು, ನನ್ನ ಪ್ಲಾಟ್ ಸುತ್ತಮುತ್ತ ಏನೂ ಇರಬಾರ್ದು, ಹಂಗ ನೋಡ್ಕೊಂಡ್ ಹೋಗ್ಬೇಕು ನೀವು.
ಹಾ, ನೋಡ್ಕೋತೀನಿ ಪರ್ಸು, ನೋಡ್ಕೋತೀನಿ. ಏನಂದೆ ಮಗನ?
ಮನಗ್ರ ನೀವು ತಪ್ಪು ತಿಳ್ಕೊಂಡ್ರೇನ್ರಿ?
ಹಾ, ಆಟ ಹಚ್ಚಿದಿ ಮಗನ, ತಿಂಗಳ ತಿಂಗಳ ರೊಕ್ಕ ಕೊಡೋಣ, ನಾಲ್ಕು ತಿಂಗಳಿಗೊಮ್ಮೆ ಐದ್ ತಿಂಗಳಿಗೊಮ್ಮೆ ರೊಕ್ಕ ಕೊಡ್ತಿ. ಇಲ್ಲಿ ಏನದ ಮಗನ, ಕಲ್ ಎತ್ತಿ ಹೊಡ್ಲಿಕ?
ಇಲ್ಲಿ ಸ್ವಚ್ಛ ಮಾಡ್ಲತ್ತಿದ್ದೇನ್ರಿ ಮಾಲಕ್ರ?
ಏನ್ ಸ್ವಚ್ಛ ಮಾಡ್ತೀವ, ಏನ್ ಸ್ವಚ್ಛ ಮಾಡ್ತೀನಿ? ನಿನಗೆ ಪ್ಲಾಟೇ ಕೊಡಲ್ಲ, ಹೋಲ್ ಹೊಯ್ ಹೊಯ್ಕೋತ್ ಹೋಗು.
ಏ ಮಾಲಕ್ರ, ಹಂಗ್ಯಾಂಗ್ ಮಾಡ್ಲಕ್ ಬರ್ತದ್ರಿ?
ಈಗ ನೋಡು, ಪುಷ್ಪಾಗ ಮಾತ್ ಕೊಟ್ಟಿನಿ.
ಹಾ.
ನೋಡು, ಅಕ್ಕಿ ನಸಿಗನಾಗ ಅಂದ್ರ ನಸಿಗನಾಗ ಬಂದ್ ಕೊಡ್ತಾಳ, ರಾತ್ರಿ ಅಂದ್ರ ರಾತ್ರಿ ಬಂದ್ ಕೊಡ್ತಾಳ, ಹ- ಹಗಲ್ ಅಂದ್ರ ಹಗಲ್ ಬಂದ್ ಕೊಡ್ತಾಳ.
ಏ ಮಗನ,
ನೀ ಏನ್ ಕೊಟ್ಟಿದಿ ನನಗ ಬದನಿಕಾಯಿ?
ಕೊಟ್ಟಿನಲ್ರಿ, ಒಂದ್ ಕಂತು ತಪ್ಸೇನ್ರಿ ಬರೇ.
ಏನು ಒಂದ್ ಕಂತು ತಪ್ಸಿದಿ? ತೊಗೊಂಡು ಎರಡ್ ವರ್ಷ ಐತಿ ಪ್ಲಾಟ.
ಹಾ ರೀ.
ಹಾ, ನೀ ಕೊಡೋದೇ ಎಟ್ ಕೊಟ್ಟಿದಿ? ಮೂವತ್ ಸಾವಿರ ರೂಪಾಯಿ ಕೊಟ್ಟಿದಿ.
ಹ್ಞೂ ಮತ್ತೆ ರೀ?
ಹಾ, ಮತ್ತೆ ಎಷ್ಟು? ನಾಲ್ಕು ಲಕ್ಷ ರೂಪಾಯಿ ಪ್ಲಾಟ್ ಮಾರಿದ ನಿನಗೆ ಮೂವತ್ ಸಾವಿರ ರೂಪಾಯಿ ಕೊಟ್ಟಿದಿ. ಲೆಕ್ಕ ಮಾಡು, ತಿಂಗಳ ಹತ್ತು ಸಾವಿರ ಕೊಡ್ತಾರೆ ಮಾಲಕರು ಅಂತಿದ್ದಿ. ನೀನು ಅರ್ಧ ಪ್ಲಾಟಿಂದ ರೊಕ್ಕ ನಿನ್ನ ಮ್ಯಾಗೆ ವಿನಾ.
ಏ ಅದು ಏನೇ ಕಗೋಲ್ರಿ ಮಾಲಕ್ರ, ಇಲ್ಲಿ ಹೇಳ್ತೀನಿ ಕೇಳ್ರಿ.
ಹ್ಮ್ ಹ್ಮ್, ಕೊಟ್ಟಿದ್ದಿಲ್ಲ.
ಒಂದ್ ಕಂತು ಕೊಟ್ಟೇನ್ರಿ. ಹಾ ರೀ.
ಹ್ಮ್
ಉಳ್ದಟ್ರಿ, ಏನ್ ಹನ್ನೊಂದ್ ಕಂತು ಉಳ್ದಾವ.
ಹೊಯ್ದು ಅದೇ ಹನ್ನೊಂದು ಕಂತಿದ್ದ ಹೊಯ್ಕೊ ಬಡ್ಕೊಂಡ್ ನಡೆಸಿದಿ. ನಿನ್ ಪ್ಲಾಟ್ ಕ್ಯಾನ್ಸಲ್. ಪುಷ್ಪ ಬರಕಳ, ಪುಷ್ಪ ಕೊಡ್ತಾವ ನೋಡ್ ನಾ ಈಗ.
ಕೊಡ್ರಿ ನೋಡೋಣ, ಹೆಂಗ್ ಕೊಡ್ತೀರಿ?
ಏ ಕೊಡ್ತಾ ಹೋಗ.
ಇಲ್ಲಿ ನೋಡ್ರಿ, ಏನ್ ಆಬಾರ್ದ ಆತದ.
ಹಾ. ಏ ಕೈ ಮಾಡಬೇಡ, ಮಾತಾಡಬೇಡ ನೀನ್.
ಹಾ.
ಮತ್ತಿನ್ನು ನೋಡಿ ಇದ್ದಟ್ ರಗತಿ ಹಿಂಡ್ ಹಿಂಡ್ ಹಿಂಡಿ ಹೆಚ್ಚಿಗೆ ಬಿಡ್ತಾರ ನೋಡಿ ನಿನಗ.
ಜಾಗ ಜಾಗದ ಮ್ಯಾಗ ನಾನು ಪ್ಲಾಟ್ ಖರೀದಿ ಮಾಡ್ಕೋತೀನಿ, ಜಾಗದ ಮ್ಯಾಗ, ಜಾಗದ ಮ್ಯಾಗ.
ಹಾ, ಜಾಗದ ಮ್ಯಾಗ ಖರೀದಿ ಮಾಡ್ತಾನ.
ಏನ್ ತಿಳಿದಿರಿ
ಏ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ ನೀನು. ನಿನಗ್ ಹಿಡಿದು ಹಿಂಡದಂದ್ರ ಹಿಂದಿನ ಹಿಕ್ಕಿ ಕಾಳ ಹಾರೋ ಮಗನ.
ಕಾರ್ ಹಾರ್ಲಿ, ಏನ್ರ ಹಾರ್ಲಿ, ಪ್ಲಾಟ್ ಮಾತ್ರ ನಾನು ಕೈ ಅಂದ್ ಹಾರಬಾರ್ದು.
ನಿನಗ ಕೊಡಂಗಿಲ್ಲ. ಪುಷ್ಪಾಗ್ ಮಾತ್ ಕೊಟ್ಟಿದ, ಪುಷ್ಪಾಗ್ ಪ್ಲಾಟ್ ಹೋಯ್ತಿವತ್ತ.
ಏ ಬರ್ಲಿ ಹೋರಿ ಮಾಲಕ್ರ, ಬರ್ಲಿ ಹೋರಿ.
ಹಾ. ಮಗ ಕಲ್ಲ ಹತ್ತಾನ ಕಲ್ಲ.
ನೋಡ ಪರ್ಸ್ಯ, ಕೊಟ್ಟಿದ್ದ ಮಾತಿಗೆ ನಾ ತಪ್ಪವಲ್ಲ. ಪುಷ್ಪಾಗ ಮಾತು ಕೊಟ್ಟಿದ್ದಂದ್ರೆ ಪ್ಲಾಟ್ ಅಕ್ಕಿಗೆ ಕೊಡವ.
ಏ ಪ್ಲಾಟ್ ತೊಳತ್ನಾಗ ಯಾರು ಹರ್ಕೊಂಡಿಲ್ಲ, ಇನ್ನು ಪುಷ್ಪ ಏನು ಕೊಡ್ರಿ, ಬಾಜು ಪ್ಲಾಟ್ ಕೊಡ್ರಿ. ನನ್ನ ಪ್ಲಾಟ್ ಸನೇ ಬರ್ಸ್ಕೊಡುದಿಲ್ಲ ನಾ. ಯಾಕತ್ ಕೇಳ್ರಿ.
ಅಲ್ಲ ನೀ ಮಾತಾಡದೆ ಆ ಕಡೆ.
ಏನ್ ಏನ್ ಮಾತಾಡೀನ್ರಿ?
ಅಲ್ಲ ಹರ್ಕೊಂಡಿಲ್ಲ ಪಿಡ್ಕೊಂಡಿಲ್ಲ, ಇದು ಏನ್ ಮಾತಾಡಕತ್ತಿದೀನಿ?
ಚೀಟಿ ರೀ, ಚೀಟಿ ಒಬ್ರ ಹರ್ದಾರಿ ಬಂದಿಲ್ಲಿ.
ಹಾ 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 ಅದೇ ಅಂದ ಮತ್ತ ಚೀಟಿ ಹಾರಿಸಿದೇವು, ನೀ ಒಂದ್ ಹಿಡ್ದಿದಿ, ನಿನಗೊಂದು ಪ್ಲಾಟ್ ಸಿಕ್ಕದ.
ಹಾ ಮತ್ತ ಮತ್ತ ಆಯ್ತು ಅಟ್ಟೆ ತಿಳ್ಕೊರ್ಲ.
ಹಾ ನೀ ಹರ್ಕೊ.
ಪುಷ್ಪ ಅವರು ಇವರು ನನ್ನ ಪ್ಲಾಟ್ನಾಗ ಅದೇನು ಬಾಜುಕಿನ ಪ್ಲಾಟ್ ಕೊಡ್ರಿ.
ಆಯ್ತಾಯ್ತು, ಈಗ ಬರೋ ಟೈಮ್ ಆಗ್ಯದ. ಹಾ ಬಂದೇ ಬಿಟ್ಲು ನೋಡು.
ಹಾ ಬರ್ಲಿ ಕರ್ರಿ.
ಹಾ ಬರ್ರಿ, ಇಲ್ಲಿ ನಿಂದ್ರಿ ನೀ. ಬಾ ಪುಷ್ಪ ಬಾ. ಈ ಮಗ ನನಗೆ ಹೆಚ್ಚಿಂದ ಹೇಳಕ್ ಬಂದಾನ. ಬಾ ಬಾ ಪುಷ್ಪ ಬಾ ಬಾ.
ನಮಸ್ಕಾರ ರೀ ಮಾಲಕ್ರ.
ಏ ನಮಸ್ಕಾರಕ್ಕೆ ಏನು ಬೆಂಕಿ ಹಚ್ಚಿ ಈ ಮಗ ನೋಡಿ ಹ್ಯಾಂಗ ಮಾತಾಡತ್ತಾನ ಕಚ್ಬಿಚ್ ಕಚ್ಬಿಚ್ಚಿ. ನೀ ಏನು ಟೆನ್ಷನ್ ತಗೋಬೇಡ.
ನಂದ್ ಏನ್ ಮಾಡಿರಿ?
ಏ ಮೊನ್ನೆ ರಾತ್ರಿನೇ ಮಾಡಿಲ್ಲ.
ಮಣ್ಣಿ ಮಾಡಿದ್ರಲ್ಲ ಅದ್ರದಲ್ರಿ.
ಹಾ ಹಾ
ಅದ್ರದಲ್ಲ ಅಂದ್ರ ಇಲ್ಯಾಕೆ ನನ್ನ ಪ್ಲಾಟ್ನಾಗ ಕಿಸಿಲಾಕ ಬಂದಿರಿ? ಹೋರೆ ಕಡೆ
ಏ ಅಪ್ಪ ನಾಟಕ ಮಾತಾಡೋ, ಹೆಣ್ಮಕ್ಳ ಮುಂದೆ ಮರ್ಯಾದೆ ಕಳ್ಕೊಳ್ಳೋ ಮಾತು ಮಾತಾಡಬೇಡ. ಇಲ್ಲ ನಿನ್ನ ಅವನು ಮತ್ತೆ ಬೇರೆ ಆತದ ನೋಡು, ಹೇಳ್ತಾನೆ ನಿನಗ.
ಕೈಯ ಕಾಲ ನನ್ನ ಪ್ಲಾಟ್ ಮ್ಯಾಗ ನಿಂತು ಮಾಡೋದಲ್ಲ. ಆ ಕಡೆ ಆ ಕಡೆ.
ನೋಡಿ ಹೆಂಗ್ ಸಿಗಿ ಸೆಟಿಲಿಗತ್ತ ನಮಗ ಒತ್ತಿ ಕಡೆ ಸೆಡ್ದಂಗ ನೋಡು.
ಹಾ
ಆಕಿ ಮಾತು ಕೊಟ್ಟಿದ ಆಕಿ ಕೊಡ್ತಾನ, ನೀ ಏನ್ ಮಾಡ್ಕೊಳ್ಳೋದ ಮಾಡ್ಕೋ.
ನನ್ನ ಹೆಸರ್ಲಿ ಅದ,
ಹಾ ಅದ ನಿನ್ನ ಹೆಸರ್ಲೆ.
ನಂದು ಕಿತ್ತಿ ಅಕ್ಕಿ ಕೊಡವ.
ಹಾ ಕೊಡವನ.
ಏ ಏನು ಅದ್ ಕಿತ್ತು ಕೊಡುದು?
ಅದೇ
ಹೆಸರು ಹೆಸರು ನೀ ಸುಮ್ಕೊಂಡ್ರವ.
ಹಾ
ಓಡಿ ಬಂದು ಕಿಸಿ ನಡ್ಬಾರಕ್ ಬಂದು ಸುಮ್ಮನೆ ಫಾಜಿಲ್ ಮಾಡ್ಲತ್ತಿದ್ದೀರ.
ಹೆಸರ ಮಾಲಕ್ರ ಒಂದ್ ನಂಗ್ ಕೊಡ್ತೀನಿ ಅಂದಿದ್ರಿ.
ನಿನಗೆ ಕೊಡ್ತೀನಿ ಬಾಯ್. ಇವಂದ್ ಏನ್ ಹಚ್ಕೊಂಡು ಕೂತಿದಿ?
ಮೊದಲು ನಾ ಮಾಡ್ಬೇಕು ಸಯ್ಯ,
ಏನ್
ಹಾ
ನಾ ಮಾಡ್ದಕ್ರ ನಿನಗೆ ಬರ್ತದ.
ಏನ ಪೇಂಟಿಂಗ್ ಇಟ್ಟಿನಿ
ಡೈರೆಕ್ಟ್ ಇವ್ನ ಬಳಿ ಹೋದಿ ನಿನ್ ಕೆಲಸ ಆಗುದಿಲ್ಲ ಬಾಯಿ.
ಮಾಲಕ್ರ ಅವ್ರಲ್ಲ.
ಬರ್ತಾನ ಬರ್ತಾನ, ಪೆಂಡಿಂಗ್ ಇಟ್ಟಿನಿ, ನೀ ಏನು ಟೆನ್ಷನ್ ತಗೋಬೇಡ, ನಾ ಇದ್ದ.
ನೀ ಏನು ಮಾಡ ಮಾಡ್ತೀರಿ ಮಾಲಕ್ರ? ನೋಡ್ ಬಾಯಿ, ನನ್ನ ಹೆಸರಿನ ಪ್ಲಾಟ್ ಆಗ್ಯದ, ಮೊದಲ ನಾ ಮಾಡ್ಬೇಕು.
ಹಾ
ನಾ ಮಾಡ್ದಕ್ರ ಹಿಂದಿನ ಕಡೆ ಅವಂದು. ನೀ ಡೈರೆಕ್ಟ್ ಅವನ ಬಳಿ ಹೋದಿ ಸಾತ್ರ ನಿನ್ ಕೆಲಸ ಆಗುದಿಲ್ಲ. ಮಾಡವನ
ಮಾಲಕ್ರ ಇವ್ ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ನೀ ಏನ್ ಮಾಡ್ತಾನ್ರಿ?
ನೋಡ್ ಪುಷ್ಪ, ಮೊದಲು ನಾ ಮುಂದೆ ಮಾಡ್ಬೇಕು, ಅಲ್ಲಿಂದ ಮಾಲಕ್ ಹಿಂದೆ ಮಾಡ್ತಾನ.
ಮಾಲಕ್ರ ನೀವ್ ಹಿಂದ್ ಮಾಡ್ತೀರಿ?
ಹ್ಞೂನವ, ಅವನಿಗೆ ಕೊಡಬಾರ್ದು ಕೊಟ್ಟು ಹುಚ್ಚಬಾರಿಗೆ ಆಗಿನಿ. ಅವ ಎಲ್ಲಿ ಬಿಡ್ತಾನೆ ಅಲ್ಲಿ ಮಾಡ್ಬೇಕಾಗ್ಯದ ನನಗ.
ಮಾಲಕ್ರ ನೀವ್ ಹಿಂದ್ ಮಾಡ್ತಿರೋ ಮುಂದ್ ಮಾಡ್ತಿರೋ ನನಗ್ ಗೊತ್ತಿಲ್ಲ. ಅವ ಮುಂದ್ ಮಾಡಿದ್ರ ನೀವ್ ಹಿಂದ್ ಮಾಡಿ ಕೊಡ್ರಿ. ಒಟ್ಟ ಪ್ಲಾಟ್ ನನ್ನ ಹೆಸ್ರ ಮೇಲೆ ಇರ್ಬೇಕು ನೋಡ್ರಿ.
ನೀ ಅದ್ರ ಬಗ್ಗೆ ಕಾಳಜಿ ಮಾಡ್ಲಕ್ ಹೋಗ್ಬೇಡ. ಈ ಮಗನ ಕೈಯಾಗ ಸಿಕ್ಕು ಹುಚ್ಚಬಾರಿಗೆ ಆಗಿನಿ. ಆ ಅಂತರ್ದಾಗ ಇನ್ನೊಂದ್ ಸುದ್ದಿ ಎದ್ದದ ಊರಾಗ.
ಏನ್ರಿ ಅದ?
ಪುಷ್ಪಾಕ್ ಪ್ಲಾಟ್ ಕೊಟ್ಟ, ಪುಷ್ಪಾಕ್ ಪ್ಲಾಟ್ ಕೊಟ್ಟ. ಈ ಮಗನ ಕೈಯಾಗರ ಸಿಕ್ಕದ ಸಿಕ್ಕದ ಪೂರಾ ಹದಗೆಡಿಸಿಟ್ಟಾನ.
ಹ್ಮ್ ಮತ್ ನೀ ಏನು ಅಲ್ಗರ್ಜಿ ಅದೇನು? ಎಲ್ಲ ನೀ ಏನು ಮಾಡ್ಬೇಕು ಎಲ್ಲ ಮಾಡ್ಲತ್ತಿದಿ.
ಅಲ್ಲೋ ಊರ್ ತುಂಬಾ ಹದಗೆಡಿಸಿದಿಲ್ಲ, ಊರ್ ತುಂಬಾ ಹೇಳಿದಿ.
ಏ ನನ್ನ ಪ್ಲಾಟಿನ ಬಗ್ಗೆ ಬಂದ್ರೆ ಹೇಳೋ ನೋಡ್ರಿ ಮಾಲಕ್ರ, ನೀವು ಹೊಟ್ಟೆ ತಲೆ ಕಡಿಸ್ಕೊಳಕ್ ಹೋಗ್ಬೇಡ್ರಿ. ನನ್ನ ಪ್ಲಾಟ್ನಾಗ ಏನು ನೀವು ಅಗ್ಗಿ ಬಾದ ಬರೋದಿಲ್ಲ.
ಪರ್ಸನ ಪೂರಾ ತಿಂಗಳ ತಿಂಗಳ ರೊಕ್ಕ ಕೊಟ್ಟಿದ್ದೆ ಅಂದ್ರ ನಿನಗ ಕರೆಕ್ಟಾಗಿ ಪ್ಲಾಟ್ ಕೊಡ್ತಿದ್ದ.
ಹಾಂ
ಏನು ಪುಷ್ಪ ಈಗ ನೋಡು, ನಸಿಗಿನಾಗ ಬಂದು ಎಬ್ಬಿಸಿದ ಇದು ತೋರಿ ಮಾಲಕರು ನಂದು ಈ ಸಾರಿ ಹಿಡ್ರಿ ಅಂತ ಕೈಯಾಗ ಕೊಟ್ಟು ಹೋಗ್ಯಾಳ.
ಹ್ಞೂ ಹ್ಞೂ
ಆಕಿದ್ ಹಿಡ್ದಿನ ಈ ನೀ ಕ್ಯಾನ್ಸಲ್ ಆಕಿ ಕೊಟ್ಟು ಬಿಡ್ತಾ.
ತೊಂಬತ್ಮೂರು ಬಿಟ್ಟು ಬೇಕಾದ ಕೊಡ್ರಿ ನೀವು.
ಇಲ್ರಿ ಮಾಲಕ್ರ, ನಂಗೆ ತೊಂಬತ್ಮೂರ ಬೇಕು. ನಾ ಕಟ್ಟಿನಿಲ್ ಕರೆಕ್ಟಾಗಿ ನಿಮಗೆ.
ನೋಡಲ್ಲಿ. ಹಾ
ಒಂದು ಕೆಲಸ ಮಾಡೋಣ ನಾನು.
ಏನು ಮಾಡೋಣ?
ಹಂಗಾದ್ರೆ ನಮ್ದು ಇನ್ನೂ ಮದುವೆ ಆಗಿಲ್ಲ, ಇಬ್ರು ಮದುವೆ ಆಗಿ ಇದೇ ಪ್ಲಾಟ್ನ್ಯಾಗ ಪಾರ್ಟ್ನರ್ ಆಗಿ ತೊಗೊಳಲ್ಲ.
ನಂಗೆ ಮದುವೆ ಆಗಿ ನಾಲ್ಕು ಮಕ್ಳು ಅದಾವ ಬಾಡ್ಯಾ.
ಇರುವಲ್ದಕ್ಕೆ ಅದಕ್ಕೇನಾಗ್ತದ?
ಏ ತಲೆಗಿಲಿ ಕೆಟ್ಟ ತಂದೆ ನನಗೆ.
ಪ್ಲಾಟಿನ ಪೂರ್ತಿ ಮದುವೆ ಆಗಾನು.
ಬ್ಯಾಡ ಬ್ಯಾಡ.
ಯಾಕ
ಏನ್ರಿ ಮಾಲಕ್ರ ಸುಮ್ಮನೆ ನಿಂತ್ರಿ ಹೇಳ್ರಿ ಅವಂಗ.
ಏ ನಾ ಏನು ಹೇಳಲ್ಲ, ಅವ ಮಿಕ್ಕದ ಬರೋನೆ ಕಲ್ಲಿ ಎತ್ತಿದ್ ನನಗವ.
ಏನಿಲ್ರಿ, ನನಗೆ ಪ್ಲಾಟ್ ಬೇಕ್ರಿ ಇವತ್ತು, ಬೇಕಂದ್ರೆ ಬೇಕ್ರಿ.
ನನ್ನ ಪ್ಲಾಟ್ ಸನೇ ಬಂದ್ರಿ ಮಾಲಕರ, ನಾನು ಗೊತ್ತೇ ಅದಲ್ಲ ನಿಮಗೆ.
ಹಾ ಗೊತ್ತಾಗ್ಯದ ಗೊತ್ತಾಗ್ಯದ.
ಹಾಂ, ಮತ್ತೆ ಯಾಕೆ ನನ್ನ ತಲೆ ಸುದ್ದಿಲ್ಲ? ಪುಷ್ಪ, ನೀನು ಇಲ್ಲಿ ಜಾಗ ಬಿಡ ಚಲೋ. ನನಗೆ ಟೈಮ್ ಆಯ್ತಂದ್ರೆ ಬೇರೆ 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 ತಲೆಯಾಗ ಬರ್ತಾವ. ಸುಮ್ಮ ಹೋಗಿ ಆ ಕಡೆ ದೂರ ಕೂತಿ ಚಲೋ ಅದ. ನಮ್ಮ ಯಾರು ಮುಗ್ಯತನ ಏನು
ಏನಿಲ್ಲ ಮಾಲಕ್ರ, ಇವತ್ತು ನಾ ಬರ್ತೀನಿ ರೀ. ನಾ ಮುಂಜಾನೆ ನನ್ನ ಹೆಸ್ರಿಗೆ ಆಗಿರ್ಲಿಕ್ಕ ಹೇಳ್ತೀನಿ ನಿಮಗೆ. ಈಗ ಹೋಗ್ತೀನಿ ರೀ ನಾ, ನಾ ಮುಂಜಾನೆ ಬರ್ತೀನಿ.
ಇಲ್ಲ ನನ್ನ ಮಾತ್ರ ಕೇಳತ್ತಿನ್ನ.
ಏನಿಲ್ಲ, ನಾಳೆ ನನ್ನ ಹೆಸ್ರಿಗೆ ಬರ್ಲಿಕ್ಕ ಅಂದ್ರೆ ಐತ್ರಿ ನಿಮ್ಗೆ.
ನಡ್ರಿ, ನನ್ನ ಪ್ಲಾಟ್ ಅದ ನಡ್ರಿ.
ಇವನ್ ಏನು ಬೇಕಾದ್ ಮಾತಾಡ್ಕೊರಿ.
ಏ ಸರ ಪುಷ್ಪ
ಅವನು ಅವ್ನು ಹೆಂಗೆ ಹೊಂಟನು ನಾಯಿ ಹೆಂಗೆ ಪುಷ್ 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 ಅತ್ತ. ನನಗೆ ಮಾಲಕ್ರ ಒಂದು ಮಾತು ಕೇಳ್ರಿ, ನಾನು ರೊಕ್ಕ ಕೊಡ್ರಿ, ರೊಕ್ಕ ಬಡ್ಡಿ ಹಾಕಿ ರೊಕ್ಕ ಕೊಡ್ಬೇಕು.
ಹೇಳು.
ಕೊಟ್ರೆ ನೀವು ಮುಂದೆ ಪ್ಲಾಟ್ ಪುಷ್ಪಗಾರಿ ಕೊಡ್ರಿ, ಕುಸ್ಬಾಗಾರಿ ಕೊಡ್ರಿ, ಪಸ್ಪಗಾರಿ ಕೊಡ್ರಿ, ನನಗೆ ತೊಂದು ಮಾಡೋದೇನದ, ಬಡ್ಡಿ ಹಾಕಿ ಕೊಡ್ಬೇಕು. ಅವಾಗ ನಾವು ಮುಂದೆ ಬಂದು ಮಾಡೋ.
ಆಯ್ತು, ಬಡ್ಡಿ ಹಾಕಿ ಕೊಡ್ತಾ. ಬಡ್ಡಿ ಏನು ಹಚ್ಚವ
ನನ್ನ ಮನಸ್ಸಿಗೆ ಬಂದಂಗೆ ಹಚ್ಚವನ.
ಹ್ಯಾಂಗ?
ಅದು ನೀವೇನು ಕೇಳ್ತೀರಿ?
ಅದು ನೀವೇನು ಕೇಳ್ತೀರಿ ಅಂದ್ರ?
ಲೆಕ್ಕಿ ಕುಂದ್ರಿ.
ಅಲ್ಲೋ, ಈ ಪ್ಲಾಟ್ ಮಾರಿದೆ ಯಾವ ಮಗನೂ ವಾಪಸ್ ರೊಕ್ಕ ತೊಗೊಂಡಿಲ್ಲ ನನ್ನ ಕೈಲಿ ಬಡ್ಡಿ ಹಚ್ಚಿ. ನೀ ಏನ ಹೆಚ್ಚಿಂದ ಹೇಳಕ್ ಬಂದಿಲ್ಲ ನನಗ.
ಹಂಗಾದ್ರೆ ಪ್ಲಾಟಿನ ಸನೇ ಬರಬೇಡ್ರಿ, ಜಾಗ ಖಾಲಿ ಮಾಡ್ರಿ.
ನೋಡುವಪ್ಪ, ನಾ ಜರ ದೊಡ್ಡ ಮನಸ್ಸು ಮಾಡು. ಆಕಿ ನಿನ್ನ ತಂಗಿಯರ್ ತಿಳ್ಕೊ ಏನು.
ಏ ಹೋಗೋ ಮರ, ಸುಮ್ಮನೆ ತಿಳಿ ತಿಳತ್ತಿಲ್ಲ ರಾಮ್ ಪರಿ ಹೇಳ ಮತ್ತೆ ಹೊಳ್ಳೆ ಅನಿಸ್ತೀನಿ ನೋಡಿ, ಮತ್ತೆ ಹೇಳ್ತೀನಿ ಹೋಗ ನನ್ನ ಪ್ಲಾಟ್ ನನ್ನ ಹೊರಗೆ ಮಾತಾಡ. ಎಲ್ಲ ನಿನ್ನ ರೊಕ್ಕ ಮುಟ್ಟ್ಯಾವ, ನಾನು ಹೆಸರ್ಲೇನೆ ಪ್ಲಾಟ್ ಆಗ್ಯದ, ನಿನಗೆ ಯಾಕೆ ಅನ್ಸಲ್ಲ ಕೊಲ್ಲ? ನಾನು ಹುಚ್ಚು ಮಾಡಿದೆ ನಿನ್ನಂಗೆ.
ಆಯ್ತಾಯ್ತು, ನೀ ಏನು ಬಡ್ಡಿ ಹಚ್ಚಿ ಆಯ್ತು ರೊಕ್ಕ ಕೊಡ್ತಾ ಆಕಿಗೆ.
ಹೋಗ ಹೋಗು. ಏ ಪ್ಲಾಟ್ ಕೊಡಲ್ಲ, ರೊಕ್ಕ ಕೊಟ್ರು ಪ್ಲಾಟ್ ಕೊಡಲ್ಲ.
ಅಲ್ಲೋ ಪರ್ಸು, ಆ ಕಡೆ ಮಾರಿ ಮಾಡಿ ನಿಂತ್ರೆ ಹಿಂದೆ ಏನು ಮಾಡ್ಲ
ನೀ ಹಿಂದೆ ದುನಿಯಾದ ಮಾಡ್ಕೋ, ನನಗೇನು ಟೆನ್ಷನ್ ಇಲ್ಲ. ಜೇರ್ ಕರ್ತ ಮುಂದೆ ಬಂದು ಮಾಲಕ್ರ, ನಂದು ಗೊತ್ತೇ ಅದಲ್ಲ ನಿಮ್ಗೆ, ಹುಷಾರಾಗಿರ್ರಿ.
ಅಂದ್ರ ಹಿಂದೆ ಏನು ಬೇಕಾದ್ ಮಾಡಿದ್ರು ನೀ ಕೇಳಲ್ಲ ಅಂದಂಗ ಐತಲ್ಲ.
Don't care,
ಏನು ಮಾಡ, ನೀ ಮಾಡ್ಕೊಳ್ಳೋ ಮನುಷ್ಯರೇ ಐತಿ ಅನ್ ನಿನ್ ಶರೀರ ನೋಡ್ಕೋ.
Don't care. ನನ್ನ ಪ್ಲಾಟ್ ತಂದು ಹೊರಗೆ ಹೋಗಿ ಮಾತಾಡೋದು.
ಅಲ್ಲೋ, ಒಂದ್ ಒತ್ತಂದ್ರ ಮೂರ್ ಸರಿ ಸೈತೀನಿ, ಯಾವ್ದೋ ವಿಚಾರ ಮಾಡಿದೇನು.
ಮಾಲಕ್ರ ನೀವು ಬಾಯಲ್ಲಿ ಹೇಳಿದ್ರೆ ಹೋಗಂಗೆ ಕಾಣಿಸಲ್ಲ.
ಆಯ್ತು, ನಾಳೆ ಮುಂದೆ ಬಾ ಸಹಿ ಮಾಡಕತ್ತಿ.
ಇಲ್ಲ ಬರ್ರಿ ಇಲ್ಲಿ,
ಇಲ್ಲ
ಇಲ್ಲಿ ಬರ್ರಿ ಇಲ್ಲಿ. ಓ ಮಾಲಕರು ನಿಂದ್ರಿ, ಏ ನಿಂದ್ರಲ್ಲ,
ನಾಳೆ ಬಂದ್ ಸಹಿ ಮಾಡಕತ್ತಿ. ಇಲ್ಲ ನಾಳೆ ಸಹಿ ಮಾಡಕತ್ತಲ್ಲ. ಹ್ಞೂ ಆಗ ನಿನಗ.
ಏ ನಿಂದ್ರಿ.
ಏ ಇಲ್ಲಿ ಬರ್ರಿ ತಮ್ಮಗಳ, ಇಲ್ಲಿ ಬರ್ರಿ.
ಏನಿಲ್ಲ, ಒಂದ್ ಜರ ನಿಂದ್ರಿ ಮಾತಾಡೋದು ಏನಿಲ್ಲ, ಜರ ನಿಂದ್ರಿ. ನೀ ಯಾಕೆ ಬಂದು ಹೇಳಿಲ್ಲ ನಿನಗ?
ಬರ್ರಿ.
ಇಲ್ಲ, ನಿನಗೆ ಹೇಳಿಲ್ಲ, ನಾ ಮುಂಜಾನೆ ವಿಚಾರ ಮಾಡ್ತಾ ಕೆಲಸದ, ನೀ ಮುಂಜಾನೆ ವಿಚಾರ ಮಾಡ್ತಾ ಹೋಗು ಹೋಗಿ.
ಹಾಂ, ನನಗೆ ಜೇರ್ ಕರ್ದ ನನ್ನ ಪ್ಲಾಟಿನ ಸನೆ ಬಂದ್ರಿ ಗೊತ್ತಿ ಅದಲ್ರಿ ನಂದು.
ಹಾ ಹಾ ಆಯ್ತಾಯ್ತು, ನೋಡಂತ ಮುಂಜಾನೆ.
ಹಾಂ.
ಅಲ್ಲೋ, ನೀವು ಆಗಳೇನು ಓಡಿ ಬಂದು ಅಂಜಿಸಿ ಕಳಿಸಿದ್ರೆ ನಾ ಕಾರ್ನಾಗ ಕೂತಿದ್ದೆ ಅಂಜಿ ನಿಮಗ. ಇಲ್ಲ ಸಾರ್ಕ ಇಲ್ಲಿ ಏನು ಮಾಡ್ತೀರಿ ನನ್ನ ಪ್ಲಾಟ್ನಾಗ?
ಇಲ್ರಿ, ಎಮ್ಮಿ ಕಾಯ್ದೈತಿ, ಅದ್ರ ಪ್ರಾಕ್ಟೀಸ್ ಮಾಡ್ಕೊಳತ್ತೀರಿ ನಾವು.
ಹಾ, ಎಮ್ಮಿಕ ಪ್ರಾಕ್ಟೀಸ್ಗೆ ಈ ನಮೂನೆ ಓಡಾಡೈತಿರಿ ಯಾರು ಜೀವ?
ಹಾ, ಯಾಕಂದ್ರ ಎಮ್ಮಿ ಗುಡ್ಡ ಪಟ್ಟ ಏರಿರ್ತಾವಲ್ರಿ, ಇವ್ ಓಡಿ ಹೋಗಿ ಇಳಿಸ್ಬೇಕಲ್ರಿ ಅವಕ್ಕ, ಅದ್ರ ಸಂಬಂಧ.
ಹಾ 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 ಯಾರ್ದ್ರ ಜೀವ ಹೊಡೆದಿರೋ ನಿಮ್ಮ ಎದೆ ಹೊಡಿಸಿ ಹೋರಿ. ಮೊದಲೇ ನಾವು ಬಿ ಪಿ ಪೇಷಂಟ್ ಇದ್ದ. ಆಯ್ತಾಯ್ತು, ಶರಣರಿದ್ರು ಹೋರಿ. ಅವನು ಮುಂಜಾ ಮುಂಜಾನೆ ಯಾರು ಮಾರಿ ನೋಡಿ ಇವತ್ತ ಈ ಮಗ ನೋಡು, ರಗತಿಲ್ಲಾರ ಸುಳಿ ಮಗ ಹ್ಯಾಂಗ ಬೆನ್ನ ಹತ್ತಾನ ಕಾಲ್ ತೊಗೊಂಡು.